ಹಾಗೂ ಶನಿದೇವ ಇಬ್ರು ಮಾರ್ಗದಲ್ಲಿ ಎದುರು ಬದರಾಗಿ ಸಂಚಿದ್ರು. ಹಾಗೆಯೇ ಮಾತಿಗೆ ಆರಂಭಿಸಿದ್ರು. ಮಾತಿನ ಮಧ್ಯೆ,
ಯಾರನ್ನೋ ಆಕ್ರಮಿಸಿ ಪಡಬಾರದ ಕಷ್ಟಗಳನ್ನು ಕೊಡಲು ಹೊರಟ ಆಗಿದೆಯಲ್ಲ.
ಈ ಕಠೋರ ಕರ್ತವ್ಯವನ್ನು ಹೊತ್ತು ಮಾನವರ ಕಲ್ಯಾಣಕ್ಕೋಸ್ಕರ ಹಾಗೆಲ್ಲ ಮಾಡಲೇಬೇಕಾಗುತ್ತದೆ ದೇವಿ.
ಓಹೋ,
ಆದರೆ ನೀವು ಮಹಾ ಶ್ರೀಮಂತರನ್ನು ಕೂಡ ಭಿಕಾರಿಗಳನ್ನಾಗಿ ಮಾಡಿ ಜೀವನ ಪೂರ್ತಿ ಗೋಳುಗುಟ್ಟಿಸುತ್ತೀರಲ್ಲ, ಯಾಕೆ?
ನಿಮ್ಮ ಕಠಿಣ ಕರ್ತವ್ಯದ ಹಾಗೆ ನಾನು ನನ್ನ ಕರ್ತವ್ಯದಲ್ಲಿ ಪ್ರತಿಬದ್ಧಳಾಗಲೇಬೇಕಲ್ಲ.
ನೀವೇ ನಿಮ್ಮ ಕರ್ತವ್ಯದಲ್ಲಿ ನಿಯಮಬದ್ಧತೆ ಏನಿದೆ? ನಿಮ್ಮ ಸ್ವಭಾವವೇ ಚಂಚಲ. ಈ ದಿನ ಇಲ್ಲಿ, ನಾಳೆ ಅಲ್ಲಿ, ಕೆಲವು ಸಾರಿ ಕಣ್ಣಿಗೆ ಸಿಗುವ ಹಾಗಿಲ್ಲ. ಕೆಲವರನ್ನ ಹಣವಂತರನ್ನಾಗಿ ಮಾಡಿ ದುಷ್ಟ ಬುದ್ಧಿ ಕೊಟ್ಟು ಹಾಳು ಮಾಡುತ್ತೀರಿ. ಕೆಲವರಿಂದ ಎಲ್ಲವನ್ನೂ ಕಿತ್ತುಕೊಂಡು ದರಿದ್ರರನ್ನಾಗಿ ಮಾಡಿಬಿಡುತ್ತೀರಿ.
ಸಾಕು ಸಾಕು, ನನ್ನ ಕರ್ತವ್ಯವನ್ನು ಪರಿಹಾಸ್ಯ ಮಾಡುತ್ತೀರಾ? ನಿಮ್ಮ ಕೇಡಿನ ಬುದ್ಧಿ ನನಗೆ ತಿಳಿಯದೆ. ಒಬ್ಬನ ಮೇಲೆ ನಿಮ್ಮ ದೃಷ್ಟಿ ಬಿದ್ದ ಕೂಡಲೇ ಅವನ ಕುಟುಂಬದ ಪ್ರತಿಯೊಬ್ಬರನ್ನು ನರಕವೇದನೆಗೆ ಗುರಿ ಮಾಡುತ್ತೀರಲ್ಲ, ಅದು ಸರಿಯೇ?
ಕುಟುಂಬದ ಎಲ್ಲರನ್ನೂ ಅಲ್ಲ ದೇವಿ, ಕೇವಲ ಭ್ರಷ್ಟರು, ಪಾಪಿಗಳು, ಅಪರಾಧಿಗಳು, ಪತಿತರು, ಅವರಿಗೆ ಮಾತ್ರ ಭಯಂಕರ ಕಳವಳವನ್ನುಂಟು ಮಾಡಿ ಅವರನ್ನು ಸನ್ಮಾರ್ಗಕ್ಕೆ ತರುವುದೇ ನನ್ನ ಪರಮ ಕರ್ತವ್ಯ.
ತಮ್ಮ ಹಿರಿಮೆಯ ಬಗ್ಗೆ ನಿಮಗೆ ಬಹಳ ಹೆಮ್ಮೆ ಎಂದು ಕಾಣುತ್ತದೆ. ನಿಮ್ಮದೇ ಅತಿ ಉತ್ತಮ ಕಾರ್ಯವೆಂದು ತಿಳಿದಿದ್ದೀರಿ. ಆದರೆ ಜೀವಿಗಳಿಗೆ ಯಾವ ಹಾನಿಯನ್ನು ಮಾಡದೆ ದುಡಿಮೆ ತಾಳ್ಮೆ ಇರುವವರಿಗೆ ಒಂದಲ್ಲ ಒಂದು ದಿನ ಐಶ್ವರ್ಯವನ್ನು ನೀಡುವ ಅತಿ ಉತ್ತಮ ಕಾರ್ಯವನ್ನು ಪರಮಪಿತ ಬ್ರಹ್ಮದೇವನು ನನಗೆ ವಹಿಸಿದ್ದಾನೆ.
ಅಂದರೆ ನಿಮ್ಮದೇ ಶ್ರೇಷ್ಠ ಕಾರ್ಯವೆಂದು ನಿಮಗೆ ಗರ್ವ. ಜೀವಿಯ ಅಶುದ್ಧತೆಯನ್ನು ಕಳೆದು ಶುದ್ಧನನ್ನಾಗಿಸುವ ಕೆಲಸವೇ ಶ್ರೇಷ್ಠವೆಂದು ಪರಮಪಿತನೇ ಅಪ್ಪಣೆ ಕೊಡಿಸಿದ್ದಾನೆ. ಹಾಗಾಗಿ ನಿಮಗಿಂತ ನಾನೇ ಶ್ರೇಷ್ಠ ಎನ್ನುತ್ತೇನೆ.
ನಮ್ಮಿಬ್ಬರಲ್ಲಿ ಯಾರು ಶ್ರೇಷ್ಠ ಎಂಬ ಬಗ್ಗೆ ನಾವೇ ಚರ್ಚೆ ಮಾಡುತ್ತಿದ್ದರೆ ತೀರ್ಮಾನವೇ ಸಿಕ್ಕುವುದಿಲ್ಲ. ಈ ಪ್ರಶ್ನೆಯ ಉತ್ತರಕ್ಕಾಗಿ ಪರಮಪಿತನ ಬಳಿಗೆ ಹೋಗೋಣವೇ?
ಅವಶ್ಯಕವಾಗಿ ಹೋಗೋಣ ದೇವಿ.
ಬ್ರಹ್ಮದೇವನಿಗೆ ಪ್ರಣಾಮಗಳು. ನಮ್ಮಿಬ್ಬರಲ್ಲಿ ಯಾರು ಶ್ರೇಷ್ಠರು ಎಂಬುದನ್ನು ತಾವೇ ನಿರ್ಣಯಿಸಿ ಹೇಳಬೇಕು.
ಹೌದು ವಿಶ್ವಾತ್ಮ, ನಮ್ಮಿಬ್ಬರಲ್ಲಿ ಯಾರು ಶ್ರೇಷ್ಠರು ಎಂಬುದನ್ನು ಸ್ಪಷ್ಟವಾಗಿ ಹೇಳಿಬಿಡಿ. ನಿಖರವಾಗಿ ತೀರ್ಮಾನವಾಗಿ ಬಿಡಲಿ.
ಹೇಗೆ ಬಗೆಹರಿಸುವುದು? ಲಕ್ಷ್ಮೀ ಶ್ರೇಷ್ಠಳೆಂದರೆ ಶನಿದೇವನಿಗೆ ಕೋಪ, ಶನಿದೇವ ಶ್ರೇಷ್ಠನೆಂದರೆ ಲಕ್ಷ್ಮಿಗೆ ಕೋಪ. ಈ ಘರ್ಷಣೆಯಿಂದ ತ್ರಿಲೋಕಗಳಲ್ಲೆಲ್ಲ ಗೊಂದಲವೇರ್ಪಡಬಹುದು. ಇವರನ್ನು ಸಮಾಧಾನಪಡಿಸಬಲ್ಲವರೆಂದರೆ ಶ್ರೀಮನ್ನಾರಾಯಣ ಮತ್ತು ನಾರದರಿಬ್ಬರೇ. ನಾರಾಯಣ ಲಕ್ಷ್ಮಿಯ ಪತಿ, ಆದ್ದರಿಂದ
ದಾಕ್ಷಿಣ್ಯ ಬೇಡ ದೇವ, ಯಾರು ಶ್ರೇಷ್ಠರು ಹೇಳಿಬಿಡಿ.
ಶನಿದೇವ, ಲಕ್ಷ್ಮೀದೇವಿ, ಈ ಸಮಸ್ಯೆಯನ್ನು ಬಿಡಿಸುವ ಅಧಿಕಾರ ನನ್ನಲ್ಲಿಲ್ಲ.
ಮತ್ತೆ ಯಾರಲ್ಲಿದೆ ದೇವ?
ಇದರ ತೀರ್ಪಿಗಾಗಿ ದೇವರ್ಷಿ ನಾರದರಲ್ಲಿಗೆ ನೀವು ಹೋಗುವುದೇ ಒಳ್ಳೆಯದು.
ಶನಿದೇವ, ಬನ್ನಿ, ನಾರದರಲ್ಲಿಗೆ ಹೋಗೋಣ.
ದಯಮಾಡಿ.
ಬ್ರಹ್ಮನ ಆದೇಶದಂತೆ ಶನಿದೇವ ಲಕ್ಷ್ಮಿಯರು ನಾರದನಲ್ಲಿಗೆ ಬಂದರು.
ಜಗಳ ತಂದು ಹಾಕುವೆನೆಂಬ ಕೆಟ್ಟ ಹೆಸರಿರುವ ನನಗೆ ರಾಜಿ ಮಾಡಿಸುವ ಹೊಣೆ ಬಂತೆ. ನಾರಾಯಣ ನಾರಾಯಣ, ಕಷ್ಟದ ಕೆಲಸ. ಆಗಲಿ, ನೀವಿಬ್ಬರು ಅಷ್ಟು ದೂರ ಒಟ್ಟಿಗೆ ಹೋಗಿ ಒಟ್ಟಿಗೆ ಹಿಂದಿರುಗಿ ಬನ್ನಿ. ಆಹಾ ಆಹಾ, ನಾರಾಯಣ ನಾರಾಯಣ, ಉತ್ತಮ, ಅತಿ ಉತ್ತಮ. ನೀವಿಬ್ಬರೂ ಶ್ರೇಷ್ಠರೇ.
ಇಬ್ಬರೂ ಶ್ರೇಷ್ಠರು. ಇದು ತೀರ್ಮಾನ ಅನಿಸಿಕೊಳ್ಳುತ್ತದೆಯೇ?
ನಿರ್ಣಯವಾಗಿ ಇಬ್ಬರಲ್ಲಿ ಯಾರು ಅಧಿಕ ಶ್ರೇಷ್ಠರು ಅದನ್ನು ಹೇಳಿ.
ನಾರಾಯಣ ನಾರಾಯಣ, ನೀವಿಬ್ಬರು ಇನ್ನೊಂದು ಬಾರಿ ಒಟ್ಟಿಗೆ ಅಷ್ಟು ದೂರ ಹೋಗಿ ಬನ್ನಿ, ಫಲಿತಾಂಶವನ್ನು ಹೇಳಿಬಿಡುತ್ತೇನೆ. ಆಹಾ ಆಹಾ, ಹೀಗೆ ಹಾಗೆ, ಇದೇ ಸರಿ. ನಾರಾಯಣ ನಾರಾಯಣ.
ಹೇಳಿ, ಯಾರು?
ಹೀಗೆ ಶನಿದೇವ, ಹಾಗೆ ನೀವು.
ಹುಡುಗಾಟ ಆಡುತ್ತಿದ್ದೀರೇನು? ದೇವಋಷಿ, ಯಾರು ಶ್ರೇಷ್ಠರು?
ನೀವಿಬ್ಬರು ಶ್ರೇಷ್ಠರೇ.
ಯಾರು ಅಧಿಕ ಶ್ರೇಷ್ಠರು?
ನೀವಿಬ್ಬರು ಸಮಾನ ಶ್ರೇಷ್ಠರೇ.
ಅರ್ಥಾತ್?
ದೇವಿ, ನೀನು ಬರುತ್ತಾ ಇರುವಾಗ ಶನಿದೇವರಿಗಿಂತ ಅಧಿಕ ಶ್ರೇಷ್ಠಳು.
ಮತ್ತೆ ನಾನು?
ನೀವು ಹೋಗುತ್ತಾ ಇರುವಾಗ ಲಕ್ಷ್ಮೀದೇವಿಗಿಂತ ಅಧಿಕ ಶ್ರೇಷ್ಠರು ಶನಿದೇವ.
ಶನಿದೇವರ ಮಹಿಮೆಯ ಬಲ್ಲವರಾರೋ, ಕಂಡವರಾರೋ, ಅವನ ಅರಿತವರಾರೋ? ಶನಿದೇವರ ಮಹಿಮೆಯ ಬಲ್ಲವರಾರೋ, ಕಂಡವರಾರೋ, ಅವನ ಅರಿತವರಾರೋ?
ದೇವರ ಬಗ್ಗೆ.
ಜೋರಾದ ಚಪ್ಪಾಳೆ ಬರಲಿ ಮಕ್ಕಳಿಗೆ. ಶನಿದೇವರ ಮಹಿಮೆ.